ಹೊಸ ಕತೆ ನಿಮ್ಮೊಂದಿಗೆ. ಸಿದ್ದಪ್ಪ ಮತ್ತು ಶಾಂತಮ್ಮ ಇಬ್ಬರ ಕತೆ. ಆ ಕತೆ ತುಂಬ ಚೆನ್ನಾಗಿದೆ, ಮುಂದುವರಿಸ್ಕೊಂಡು ಹೋಗ್ತೀನಿ. ಈಗ ಶಾಂತ ಅವರ ಅಣ್ಣನ ಮನೆಯಲ್ಲೇ ಇರ್ತಾಳೆ. ಸಿದ್ದಪ್ಪ ಅವನು ಹೊಲದ ಕೆಲಸ ಅಂತ ಅಲ್ಲಿ ಕೂಲಿ ಕೆಲಸಕ್ಕೆ ಆ ಊರಿಗೆ ಹೋಗಿರ್ತಾನೆ. ಅದೇ ಊರಿಗೆ ಹೋಗಿ ವರ್ಷದ ಕಾಲ ಅಲ್ಲೇ ಕೆಲಸ ಮಾಡ್ತಾ ಇರ್ತಾನೆ. ಆ ಕೆಲಸ ಎಲ್ಲ ಮೆಚ್ಚಿ ಅವರ ಅಣ್ಣ ಇವನಿಗೆ ಕೊಟ್ಟು ನಮ್ಮ ಮದುವೆ ಮಾಡಿದರೆ ನನ್ನ ಮನೆಗೆ ನನ್ನ ತಂಗಿ ಇರ್ತಾಳೆ ಅಂತ ಹೇಳ್ಬಿಟ್ಟು ಕೊಟ್ಟು ಮದುವೆ ಮಾಡ್ತಾನೆ. ಕೊಟ್ಟು ಮದುವೆ ಮಾಡಿ ಆ ನಂತರ ಅವನ ಮಗ ಒಂದೆರಡು ವರ್ಷ 5 ವರ್ಷ ಆಗೋವರೆಗೂ ಅಲ್ಲೇ ಕೂಲಿ ಕೆಲಸ ಮಾಡ್ಕೊಂಡು ಇರ್ತಾನೆ. ಈ ಮನೇಲಿ ಎಷ್ಟೇ ಮಾಡಿದ್ರು ನಮಗೇನೋ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಅವರು ಮತ್ತೆ ಅವರ ತಂದೆ ತಾಯಿ ಮನೆಗೆ ವಾಪಸ್ ಹೊರಡೋಕೆ ಶುರು ಮಾಡ್ತಾನೆ. ಅಲ್ಲಿಂದ ಈ ಕತೆ ಮುಂದುವರಿಯುತ್ತೆ. ಇಷ್ಟ ತುಂಬ ಚೆನ್ನಾಗಿದೆ, ಮುಂದುವರ್ಸ್ಕೊಂಡು ಹೋಗ್ತೀನಿ, ನೋಡಿ ಎಲ್ಲರೂ.
ಯಾಕತಿಮ್ಮ ಅಳ್ತಿದೀಯಾ?
ಚಾಕಿ ಬೇಕು.
ಎಲ್ಲೋದ್ಲು ನಿಮ್ಮಮ್ಮ?
ಅಮ್ಮ ಒಳಗೈತೆ.
ಕರಿಯೋಗ್ ನಿಮ್ಮ ಅಮ್ಮನ.
ಅಮ್ಮ ಅಮ್ಮ. ಏನತ್ತಿಮ್ಮ? ಅಪ್ಪ ಕರಿತೈತ್ ಬಾಯಿಲಿ. ಏನ್ರಿ ಕರೆದಿದ್ದು?
ಇರವೆಲ್ಲ ಬಟ್ಟೆಯ ತುಂಬ್ಕೊಂಡು ನಡಿ, ಇಲ್ಲಿ ಊರ್ಗೋಗೋಣ.
ಯಾವ ಊರಿಗೆ? ಯಾಕೆ ಈಗ?
ಈ ಬಟ್ಟೆ ತುಂಬ್ಕೋಗಿ ಹೇಳ್ತ ನಾನು.
ತುಂಬ್ಕಂತೀನಿ, ಅದೇನು ಹೇಳ್ರಿ?
ಇಲ್ಲಿ ಎಷ್ಟು ದಿನ ಇದ್ರು ಕಂಡರ್ ಮನೆಗೆ ಇದ್ದಂಗೆ ನಡಿ ಹೋಗೋಣ ಊರ್ ಕಡೆಗೆ.
ಯಾಕೆ, ಏನಂದ್ರು ಯಾರು? ಯಾಕೆ ಶಾಂತ, ಏನಾಯ್ತು? ನೋಡವಿಲ್ಲಿ ಊರಿಗೆ ಹೋಗೋಣ ಅಂತ ಹೇಳ್ತಿದಾರೆ ಇಲ್ಲಿ. ಯಾಕಳೆ ಅಂದ್ರೆ ಏನಾಯ್ತು?
ಏನಿಲ್ಲತ್ತೆ, ಊರ್ಗ್ ಹೋಗೋಣ ಅಂತ. ಸಾಕಿಲ್ ಮಾಡಿದ್ದು, ಊರ್ ಕಡೆಗೆ ಹೋಗೋಣ ಅಂತ. ಊರ್ ಕಡೆಗೆ ನಾವು ನೋಡ್ಕೋಬೇಕಲ್ಲ.
ಅದೇನ ಹಳೆಯ ಹಿಂಗೆ ಮಾತಾಡ್ತಿದ್ದೀರಾ? ಇಲ್ಲೇ ಇರ್ರಿ. ಹ್ಞೂ, ಇಲ್ಲೇ ಇರ್ತೀವಿ ಅಂತ ತಾನೇ ಹೇಳಿದ್ ನೀವು. ಇಲ್ಲೇ ಇರ್ರಿ, ಇಲ್ಲೇ ಮಾಡ್ಕೊಂಡು ಹೋಗಿ. ಅದೇನು?
ಶಾಂತ, ನಿನಗೆ ಹೇಳ್ತಿದ್ ನೋಡು, ಹೋಗಿ ಬಟ್ಟೆ ತುಂಬ್ಕೊಂಬ ಹೋಗೋಣ ನಡಿ.
ಸರಿ ಆಯ್ತು ಬಿಡ್ರಿ. ಇರ್ರಿ ಹಳೆ ಅಂದರೆ ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತಿದ್ದೀರಾ? ಯಾಕೆ ಹಿಂಗೆ ನಿರ್ಧಾರ ತಗೊಂಡಿದ್ದೀರಾ? ಇಲ್ಲೇ ಇರ್ರಿ.
ಇಲ್ಲ ಅತ್ತೆ, ನಾವು ಹೋಗ್ತೀವಿ.
ಅವಾಗ ಹೋಗಿ ಬರ್ತೀವಿ ನಾವು. ಇರವ ಮಗಳೇ, ನಿಮ್ಮ ಅಣ್ಣ ಬರೋವರ್ಗನ ಇರವ.
ಶಾಂತ, ನಡಿ ಹೋಗೋಣ.
ನಾನು ಬರೋವರ್ಗಾರ ಇರ್ರಿ ಹಳಿ ಅಂದರೆ ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಾ ಇದ್ದೀರಾ? ಬಿಡವ, ಹೋಗ್ತೀವಿ ನಾವು. ಅಜ್ಜಿ ಅಜ್ಜಿ ಅವ ಬರ್ತೀವಿ. ನೋಡವ ಎಷ್ಟು ಅರ್ಜೆಂಟ್ ಮಾಡ್ತಾರೆ ಹಳಿ ಅಂದ್ರು. ಇನ್ನೇನು ಮಾಡೋಕ್ಕಾಗುತ್ತವ, ಹೋಗಿ ಬರ್ತೀವಿ. ಅಜ್ಜಿ ಅಜ್ಜಿ ಅಜ್ಜಿ.
ಏ ತಿಮ್ಮ, ಬಾರ ಇಲ್ಲಿ.
ಅಪ್ಪ ಅಜ್ಜಿ ಬೇಕು.
ಹೊರಗೆ ಅಜ್ಜಿನೂ ತಾತ ಇದ್ದಾರೆ, ಬಾ.
ಅಲ್ಲಿ ಅಜ್ಜಿ ಐತಾ? ಅಲ್ಲಿ ತಾತ ಐತಾ?
ಹ್ಞೂ, ಬಾ ಹೋಗೋಣ.
ಹ್ಞೂ, ಸರಿ ಸರಿ ಸರಿ.
ಶಾಂತ, ಒತ್ತಾಗೈತ್, ಬಾ ಹೋಗೋಣ.
ಅವ ಸರಿ, ಬರ್ತೀನಿ ನಾನು. ಹೋಬಾ ಮಗಳೇ, ಹುಷಾರು. ಯಾಕ್ರಿ ನೀವು ಇಷ್ಟೊಂದು ಅರ್ಜೆಂಟ್ ಮಾಡ್ತೀರಾ? ಯಾಕ್ರಿ, ಏನಾಯ್ತ್ರಿ ನಿಮಗೆ? ಏನು ತೊಂದರೆ ಆಯ್ತು ಹೇಳ್ರಿ, ಅದೇನು ಅಂತ.
ಅದೇನಿಲ್ಲ, ಊರ್ಗ್ ಹೋಗೋಣ ಅಂತ. ಇಲ್ಲಿದ್ದು ಎಷ್ಟು ದಿನ ಮಾಡಿದ್ರು ನಮಗೇನು ಬೆಲೆ ಸಿಗುತ್ತಾ? ನಡಿ, ನಮ್ಮ ಮನೆಗೆ ಹೋಗೋಣ ನಾವು.
ಬಾ ಬಾ ಬಾ.
ಬಾ, ಕೊ ಕೊ.
ಅವ್ವ ಅವ್ವ.
ಯಾರದವ್ವ ಅವ್ವ ಅಂತ? ಓ ಸಿದ್ಧ, ಏನಿದ್ದಕ್ಕಿದ್ದಂಕಲ್ಲ ಈಗ?
ಏನಿಲ್ಲವ, ಇಲ್ಲಿಗೆ ಇರೋಣ ಅಂತ ಬಂದ್ವಿ.
ಹೌದಾ, ಬಾ ನಡಿ ಒಳಕ್ಕೆ. ಯಾಕೆ ಶಾಂತ ಸಪ್ಕಿದೀಯಾ? ಏನೂ ಇಲ್ಲದೆ, ಅಣ್ಣ ಬರೋವರೆಗೂ ಇರಲಿಲ್ಲ, ಹಂಗೆ ಕರ್ಕೊಂಬಂದ್ರು. ಒಂದು ಮಾತು ಹೇಳಲಿಲ್ಲ ಅಣ್ಣಂಗೆ, ಅದಕ್ಕೆ. ಯಾಕೋ ಅಷ್ಟು ಅರ್ಜೆಂಟಾಗಿ ಕರ್ಕೊಂಬಂದಿದ್ಯಾ? ಒಂದು ಮಾತು ಹೇಳ್ಬೇಕು ತಾನೇ.
ಅವ ಅಪ್ಪೆಲ್ಲವಾ?
ಮಪ್ಪಿಲ್ಲೇ ಹೊರಕ್ಕೆ ಹೋಗಿದ್ದು ಬತ್ತಡಿ.
ಬಂತಲ್ಲ ಅಪ್ಪ. ಏನ್ರಪ್ಪ, ಚೆನ್ನಾಗಿದ್ದೀರೇನು? ಯಾವಾಗ ಬಂದ್ರಿ? ಹೇಗಿದೆಯಪ್ಪ ತಿಮ್ಮಪ್ಪ?
ಚೆನ್ನಾಗಿದ್ದೀನಿ ತಾತ.
ಯಾಕೆ ಸಿದ್ಧ, ಇದ್ದಕ್ಕಿದ್ದಂಕಲೆ ಬಂತೀಯಾ? ಏನು ಸಮಾಚಾರ ಏನು? ಏನಿಲ್ಲಪ್ಪಯ್ಯ, ಅಲ್ಲಿ ಎಷ್ಟು ದಿನ ಇದ್ರು ಇಷ್ಟೇಯ ಅಂತ ಇಲ್ಲಾದರೂ ವ್ಯವಸಾಯ ಮಾಡ್ಕೊಂಡಿರೋಣ ಅಂತ ಬಂದೆ. ಹೌದೇ, ಸರಿ ಆಯ್ತು ಬಿಡತ್ಲೆ. ಯಾಕೆ ಶಾಂತ ಮಂಗೋತು? ಬೇಜಾರಾಗಿದ್ದಾಳೆ, ಅವ್ರ ಅಣ್ಣ ಬರ್ತಂಕ ಇರ್ಲಿಲ್ಲ, ನಾನು ಹಂಗೆ ಕರ್ಕೊಂಬಂದೆ ಅಂತ. ಯಾಕೆ, ಏನಾಯ್ತು? ಜಗಳ ಗಿಗ್ಳ ಏನಾರ ಆಡ್ಕೊಂಬಂದ್ರ? ಇಲ್ಕಣಪ್ಪಯ್ಯ, ಯಾಕೋ ಮನ್ಸಿಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಕರ್ಕೊಂಬಂದೆ. ಅತ್ಲಾಗ ಯಾರಿಗೇನು ಹೇಳಕ್ ಹೋಗ್ಲಿಲ್ಲ. ಅವ್ರ ಹೂವು ಇತ್ತು, ಹೇಳಿ ಹೋಗ್ತಿದೀವಿ ನಾವು ಅಂತ ಹೇಳಿ ಕರ್ಕೊಂಬಂದೆ. ಅವ್ರ ಅಣ್ಣ ಬರೋವರೆಗೂ ಇದ್ದು ಕರ್ಕೊಂಬಂದಿದ್ರೆ ಒಂದು ಬೆಲೆ ಇರ್ತಿತ್ತು ಕಣಪ್ಪ. ಥು, ನೀನು ಯಾವಾಗಲೂ ದುಡುಕೆ ಮಾಡೋದು ಎಲ್ಲ ಕೆಲ್ಸಗಳ. ನನಗೆ ಇರೋಕ್ಕಾಗಲಿಲ್ಲ, ಕರ್ಕೊಂಬರ್ಬೇಕು ಅಂತ ಯೋಚನೆ ಮಾಡಿದೆ, ಕರ್ಕೊಂಬಂದೆ ಆಟೆಯ. ಥು, ಬಿಡಪ್ಪ ಅತ್ಲಾಗೆ, ನಿನ್ಗೆ ಹೇಳೋಕ್ಕಾಗಲ್ಲ. ಥು, ಓ ಅದೇನು ಕೆಲಸ ಮಾಡ್ಕೋಗ್. ಏನು ಪಾಪಣ್ಣ, ಚೆನ್ನಾಗಿದ್ದೀನಪ್ಪ?
ಹ್ಞೂ ತಾತ, ಚೆನ್ನಾಗಿದ್ದೀನಿ.
ಹೋಗು ಒಂಚೂರ ಬರ್ಗಪ್ಪಿತು ಬರ್ಗು, ಒಂಚೂರ ತಲೆನೋತೈತೆ.
ಹ್ಞೂ ತಡಿ ತತ್ತೀನಿ.
ಮವ್ವು ಏನಾರ ಹೇಳಿದ್ಲೇನಾ ಬರಕ್ಕೆ? ಇಲ್ ಕಣ ಅಪ್ಪಯ್ಯ, ನನಗೆ ಯಾಕೋ ಬರಬೇಕು ಅನ್ನಿಸ್ತು ಬಂದೆ. ಯಾಕೆ ಬರ್ಬಾರ್ದಾಗಿತ್ತಾ? ಅಲ್ಕೋಣು, ಇದ್ದಕ್ಕಿದ್ದಂಕಲೆ ಬಂದಲ್ಲ, ಅದಕ್ಕೆ ಕೇಳಿದೆ. ತಂಗ್ಯವ್ವ ಯಾವಾಗ ಹೋದ್ಲು? ಬಂದಿದ್ಲಾ? ಯಾವಾಗ ಹೋದ್ಲು? ಯಾವಾಗ, ಎಷ್ಟು ದಿನ ಬಂದವಳು? ಯಾಕೆ ತಂಗ್ಯವ್ವನ್ ನೋಡಂಗಾಗಿತ್ತಾ? ಸಿದ್ದಂಬರ್ದಲೇ ಬಾರಿ ದಿನ ಆತಪ್ಪ.